ತಪ್ಪು ದಾರಿಯಲ್ಲಿ ಸಂಪಾದಿಸಿದ ಸಂಪತ್ತಿನ ಶ್ರೀಮಂತಿಕೆಯ ಜೀವನದಲ್ಲಿ ಎಂದಿಗೂ ಶಾಂತಿ ನೀಡುವುದಿಲ್ಲ. ನಾವು ಅತಿ ಶ್ರೀಮಂತರಾಗುವುದು, ದೊಡ್ಡ ವ್ಯಕ್ತಿಯಾಗುವುದು, ದೊಡ್ಡ ಹುದ್ದೆಗೆ ಹೋಗುವುದು ತಪ್ಪಲ್ಲ, ಆದರೆ ಎಲ್ಲಿಯೂ ಕಾನೂನಿನ ಚೌಕಟ್ಟು ಮೀರಬಾರದು. ಅಕ್ರಮ ಸಂಪತ್ತು ಮಾಡಿದವರು ಇಂದು ಕಾನೂನಿನ ಭಯದಿಂದ ನೆಮ್ಮದಿ ಇಲ್ಲದ ಜೀವನ ನಡೆಸುತ್ತಿದ್ದಾರೆ ಎಂದು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಎನ್. ಸಂತೋಷ್ ಹೆಗ್ಡೆ ಹೇಳಿದರು. ಅವರು ಶುಕ್ರವಾರ ಹೆಬ್ರಿ ತಾಲೂಕು ಕಾರ್ಯನಿರತರ ಪತ್ರಕರ್ತರ ಸಂಘದ ವತಿಯಿಂದ ಎಸ್ಆರ್ ಸಮೂಹ ಶಿಕ್ಷಣ ಸಂಸ್ಥೆಯ ಸಹಯೋಗದೊಂದಿಗೆ ನಡೆದ ಪತ್ರಿಕಾ ದಿನಾಚರಣೆಯನ್ನು ಉದ್ಘಾಟಿಸಿ ಗೌರವ ಸ್ವೀಕರಿಸಿ ಮಾತನಾಡಿದರು. ಪತ್ರಿಕೆ ಮಾಧ್ಯಮಗಳು ನಮ್ಮ ನಿತ್ಯ ಜೀವನದಲ್ಲಿ ಮುಖ್ಯ ಭಾಗವಾಗಿದೆ ಎಂದು ಸಂತೋಷ್ ಹೆಗ್ಡೆ ತೃಪ್ತಿ ಹಾಗೂ ಮಾನವೀಯತೆ ಜೀವನ ಅವಿಭಾಜ್ಯ ಅಂಗ. ವಿದ್ಯಾರ್ಥಿಗಳು ಯಾವುದೇ ಹುದ್ದೆಗೆ ಹೋದರೂ ಅದರ ಮಹತ್ವವನ್ನು ತಿಳಿದು ಕೆಲಸ ಮಾಡಿ ನ್ಯಾಯ ನೀಡಬೇಕು, ಮಾನವೀಯತೆಯಲ್ಲಿ ಜನಸೇವಕರಾಗಿ ಕೆಲಸ ಮಾಡಬೇಕು ಎಂದು ಹೇಳಿದರು.
ಬೆಳೆಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೊಡ್ತಿದ್ದೇನೆ.
ಹಾಗೂ ರಾಜೇಶ್ ಶೆಟ್ಟಿ ಹಲವರು ಅಧ್ಯಕ್ಷರು, ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ರಾಜೇಶ್ ಶೆಟ್ಟಿ ಅವರೇ, ಸ್ವಪ್ನ ಎಂ ಶೆಟ್ಟಿ ಅವರೇ ಹಾಗೂ ಭಾಸ್ಕರ್ ಜೋಯ್ಸ್, ಧಾರ್ಮಿಕ ಮುಂದಾಳು, ಆಂಟೋನ ಸನ್ನಿಧಿ ಸಭಾಭವನ, ಹೆಬ್ರಿ.
ಇದು ಯಾರಿಗಾದ್ರೂ ಗೊತ್ತಿದೆಯಾ? ಇಲ್ಲ. ಒಂದು ಪೇಪರ್ ಬರಬೇಕಾದ್ರೆ 24, 24x7 ಸುಮಾರು 10,000 ಜನ ಅದರ ಹಿಂದೆ ಕೆಲಸ ಮಾಡ್ತಾರೆ. 10,000 ಜನ ಅದರ ಹಿಂದೆ ಕೆಲಸ ಮಾಡ್ತಾರೆ, ನೆನಪಿರಲಿ. ಬೆಳಿಗಿನ ಜಾವ 5 ಗಂಟೆ ಶುರು ಆದ್ರೆ ಮರುದಿನ ಬೆಳಿಗಿನ ಜಾವ 5 ಗಂಟೆವರೆಗೆ ಕಂಟಿನ್ಯೂ ಕೆಲಸ ಆಗ್ತಾ ಇರ್ತದೆ ಪ್ರಿಂಟಿಂಗ್ ಪೇಪರ್ಗಳಲ್ಲಿ.
Curb corruption and to stop the usage of high denomination notes for illegal activities. ಆದರೆ 99% ಆಫ್ ನೋಟ್ಸ್ ಬ್ಯಾಂಕಿಗೆ ವಾಪಸ್ ಬರ್ತದೆ. ಸೊ ಈ ಡಿನಾಮಿನೇಷನ್, ಈ ಡಿಮಾನಿಟೈಸೇಷನ್ ಇಂದ ಎಷ್ಟು ಇಫೆಕ್ಟ್ ಬಂದಿದೆ ಕರಪ್ಷನ್ಗೆ, ಕರಪ್ಷನ್ನ ಕರ್ಬ್ ಮಾಡಲಿಕ್ಕೆ?
ಅವರಲ್ಲಿ ದುರಾಸೆ ಇದ್ದರೆ ಆ ಒಂದು ಬ್ಯಾನಿಂಗ್ ಸಿಸ್ಟಮ್ಗೆ ವಿರುದ್ಧವಾಗಿ ಏನು ಮಾಡಬೇಕನ್ನೋದನ್ನು ಅರ್ಥ ಮಾಡಿಕೊಂಡು ಅವ್ರು ಮಾಡ್ತಾರೆ. ಇವಾಗ ದಾಳಿ ಮಾಡಿಬಿಟ್ಟು 500 ರೂಪಾಯಿ ನೋಟು ಅಥವಾ 1000 ರೂಪಾಯಿ ನೋಟುಗಳು ಯಾರ ಮನೆಯಲ್ಲಿದೆಯೋ ಅದನ್ನು ಜಪ್ತಿ ಮಾಡಿದರೆ ಅದರಲ್ಲಿ ಸ್ವಲ್ಪ ಹಣ ತಿಜೋರಿಗೆ ಹೋಗ್ತದೆ, ಸ್ವಲ್ಪ ಹಣ ಅವರಿಗೆ ಇರ್ತದೆ. ಆದ್ದರಿಂದ ಈ ಡಿಮಾನಿಟೈಸೇಷನ್ ಅನ್ನೋದು ಎಲ್ಲರಿಗೂ ಎಫೆಕ್ಟ್ ಆಗಲ್ಲ. ಜನಪ್ರಿಯತೆಯನ್ನು ಉಳಿಸಿಕೊಳ್ಳಲಿ ಅಂತ ನಾನು ಮಾಧ್ಯಮದವರಿಗೆ ಆಶಿಸ್ತಾ ಇದ್ದೇನೆ. ನಾನು ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ. ಆದರೆ karnataka ಲೋಕಾಯುಕ್ತಕ್ಕೆ ಬಂದ ನಂತರ ಭಾಳಷ್ಟು ಅನ್ಯಾಯವನ್ನು ಕಂಡೆ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆಯ ಕೆಲಸ ಮಾಡಿದ್ದವರನ್ನ ಗುರುತಿಸಿ ಪುರಸ್ಕರಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನು ಶಿಕ್ಷಿಸ್ತಾ ಇತ್ತು. ಅದು ಕೋರ್ಟ್ ಶಿಕ್ಷೆ ಅಲ್ಲ. ಉದಾಹರಣೆಗೆ ನಮ್ಮ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ, ಯಾರಾದರೂ ತಪ್ಪು ಮಾಡಿದರೆ, ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಆ ಮನೆಯಲ್ಲಿ ನನ್ನ ಕ್ಲಾಸ್ಮೇಟ್ ಇದ್ದಿರ್ಬೋದು, ನನಗೆ ಪರಿಚಯವಾದ ವ್ಯಕ್ತಿಗಳು ಇದ್ದಿರ್ಬೋದು, ಆದರೂ ನನ್ನ ಪೋಷಕರು ನನ್ನನ್ನು ಆ ಮನೆ ಹತ್ತಿರ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ.